ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಪಂಚವಾರ್ಷಿಕ ಯೋಜನೆಗಳು. 1951ರಿಂದ ಇಲ್ಲಿಯವರೆಗೆ, ಅಂದರೆ 2017ರವರೆಗೆ ಪಂಚವಾರ್ಷಿಕ ಯೋಜನೆಗಳು ಒಟ್ಟು 12 ಬಾರಿ ನಡೆದಿವೆ. ಇದರ ಸ್ಥಾಪನೆಯಾದ ವರ್ಷ 1950 ಮಾರ್ಚ್ 15ರಂದು ಜೋಸೆಫ್ ಸ್ಟಾಲಿನ್ ಅವರು ಸ್ಥಾಪನೆ ಮಾಡಿದರು. ಮೊದಲನೇ ಪಂಚವಾರ್ಷಿಕ ಯೋಜನೆಯು 1951ರಿಂದ 56ರವರೆಗೆ ನಡೆಯಿತು. ಎರಡನೇ ಪಂಚವಾರ್ಷಿಕ ಯೋಜನೆಯು 1956ರಿಂದ 61ರವರೆಗೆ ನಡೆಯಿತು. ಮೂರನೇ ಪಂಚವಾರ್ಷಿಕ ಯೋಜನೆಯು 1961ರಿಂದ 66ರವರೆಗೆ ನಡೆಯಿತು. ಆದರೆ 1962ರಲ್ಲಿ ಭಾರತ ಮತ್ತು ಚೀನಾ ಯುದ್ಧದ ಸಂದರ್ಭದಲ್ಲಿ ಪ್ರಥಮ ತುರ್ತು ಪರಿಸ್ಥಿತಿ ಹೇರಲಾಯಿತು. ನಾಲ್ಕನೇ ಪಂಚವಾರ್ಷಿಕ ಯೋಜನೆಯು 1969ರಿಂದ 74ರವರೆಗೆ ನಡೆಯಿತು. ಐದನೇ ಪಂಚವಾರ್ಷಿಕ ಯೋಜನೆಯು 1974ರಿಂದ 78ರವರೆಗೆ ನಡೆಯಿತು. ಆರನೇ ಪಂಚವಾರ್ಷಿಕ ಯೋಜನೆಯು 1980ರಿಂದ 85ರವರೆಗೆ ನಡೆಯಿತು. ಏಳನೇ ಪಂಚವಾರ್ಷಿಕ ಯೋಜನೆಯು 1985ರಿಂದ 90ರವರೆಗೆ ನಡೆಯಿತು. ಎಂಟನೇ ಪಂಚವಾರ್ಷಿಕ ಯೋಜನೆಯು 1992ರಿಂದ 97ರವರೆಗೆ ನಡೆಯಿತು. ಒಂಬತ್ತನೇ ಪಂಚವಾರ್ಷಿಕ ಯೋಜನೆಯು 1997ರಿಂದ 2002ರವರೆಗೆ ನಡೆಯಿತು. 10ನೇ ಪಂಚವಾರ್ಷಿಕ ಯೋಜನೆಯು 2002ರಿಂದ 2007ರವರೆಗೆ ನಡೆಯಿತು. 11ನೇ ಪಂಚವಾರ್ಷಿಕ ಯೋಜನೆಯು 2007ರಿಂದ 2012ರವರೆಗೆ ನಡೆಯಿತು. 12ನೇ ಪಂಚವಾರ್ಷಿಕ ಯೋಜನೆಯು 2012ರಿಂದ 2017ರವರೆಗೆ ನಡೆಯಿತು.